ನಮಸ್ಕಾರ. ಇವತ್ತಿನ ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಅತ್ಯುತ್ತಮ ಮಳಿಗೆ ಪ್ರಶಸ್ತಿ ಪಡೆದಿರುವಂತಹ ಒಂದು ಮಳಿಗೆಯಲ್ಲಿ ನಾನು ಇವತ್ತಿನ ದಿನ ನಿಂತಿದ್ದೀನಿ. ಸರ್, ಯಾವುದಕ್ಕೋಸ್ಕರ ನಿಮಗೆ ಅತ್ಯುತ್ತಮ ಮಳಿಗೆ ಅನ್ನೋ ಒಂದು ಪ್ರಶಸ್ತಿ ಬಂದಿದೆ?
ನಮ್ಮ ಮೇಡಮ್, ನಾನು ನಮ್ಮ ಹೆಸರೆಲ್ಲ ಹೇಳ್ಬೋದು.
ಸರ್, ನಿಮಗೆ ಅತ್ಯುತ್ತಮ ಮಳಿಗೆ ಪ್ರಶಸ್ತಿ ಸಿಕ್ಕಿದೆ ಅಲ್ವಾ? ಯಾವುದಕ್ಕೋಸ್ಕರ ಒಂದು ಪ್ರಶಸ್ತಿ ಸಿಕ್ಕಿದೆ?
ನಮಸ್ಕಾರ ಮೇಡಮ್, ನಾವು ಮಲೆನಾಡು ರೈತ ಉತ್ಪಾದಕ, ರಾಮನಗರ, ಉತ್ತರ ಕನ್ನಡ ಡಿಸ್ಟ್ರಿಕ್ಟ್, ಜೋಯಿಡಾ ತಾಲೂಕು. ನಾವು ವ್ಯಾಲ್ಯೂ ಪ್ರಾಡಕ್ಟ್ ಮಾಡ್ತಾ ಇದ್ದೇವೆ. ಸುಮಾರು 5-6 ವರ್ಷ ಆಯಿತು. ಒಂಬತ್ತು ನಮ್ಮದು ನೋ ಪ್ರಿಸರ್ವೇಟಿವ್ ಮತ್ತು ನೋ ಆಯಿಲ್ ಪ್ರಾಡಕ್ಟ್ ಇದೆ. ಅದೆಲ್ಲ ಜನ ಚೆನ್ನಾಗಿ ಮೆಚ್ಚಿ ನಮಗೆ ಈ ವರ್ಷ ಈ
ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ನಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಸರ್, ಎಷ್ಟು ಬಗೆಯ ಪಿಕಲ್ಸ್ ಅನ್ನ ಸಿಗ್ತಾ ಇದೆ ನಿಮ್ಮ ಒಂದು ಸ್ಟಾಲಲ್ಲಿ? ಎಷ್ಟು?
ಒಂಬತ್ತು ಟೈಪ್ ಪಿಕಲ್ಸ್ ಸುಮಾರು ಸಿಗ್ತಾ ಇದೆ. ಹೌದು, ಪಿಕಲ್ಸ್ ಇದೆ, ಮುರಬ್ಬ ಇದೆ, ಸಣ್ಣ ಹುಡುಗರಿಗೆ ಸ್ವೀಟ್ ಇದೆ, ಮಲ್ಟಿಗ್ರೇನ್ ಹಿಟ್ಟಿದೆ, ಇಡ್ಲಿ, ಅಪ್ಪೆ ಎಲ್ಲ ಸಿಗುತ್ತೆ. ನಮಸ್ಕಾರ.
ಸ್ನೇಹಿತರೆ, ನಾನಿಲ್ಲಿ ವಿಶೇಷವಾಗಿ ಕಂಡಿದ್ದು ಮಲೆನಾಡಿನ ರುಚಿ, ಮಲೆನಾಡಿನ ಒಂಬತ್ತು ಬಗೆಯ ಉಪ್ಪಿನಕಾಯಿಗಳ ಒಂದು ಮಳಿಗೆ. ಈ ಒಂದು ಮಳಿಗೆಗೆ ಒಂದು ಅತ್ಯುತ್ತಮ ಮಳಿಗೆ ಅನ್ನೋ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಮಳಿಗೆ ಹತ್ರ ನಾವೀಗ ನಿಂತಿದ್ದೀವಿ, ನೋಡ್ತಾ ಇದ್ದೀವಿ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು.